ನಮೋ ವೆಂಕಟೇಶಾಯ. ಶ್ರೀ ಸ್ವಾಮಿ ಹಾತಿರಾಮ್ ಜಿಮಠ್, ಸೂಗೂರ್ ಕೆ ಶ್ರೀ ಬಾಲಾಜಿ ಬಾಲಾಜಿ ಟೆಂಪಲ್ ಅಲ್ಲಿ ನವರಾತ್ರಿ ಬ್ರಹ್ಮೋತ್ಸವ ಇಪ್ಪತ್ತೇಳರಿಂದ ಚಾಲು ಆಗ್ಲಕತ್ತವ. ಇಪ್ಪತ್ತೇಳರಿಂದ ಐದು ತಾರೀಕು ತಕ್ಕ, ಅಕ್ಟೋಬರ್ ಐದು ತಾರೀಕು ತಕ್ಕ ಬ್ರಹ್ಮೋತ್ಸವ ಇದೆ. ರೋಜು ದೇವರಿಗೆ ಮುಂಜಾನೆ ಅವತ್ತು ಇಪ್ಪತ್ತೇಳನೇ ಅಂಕುರಾರ್ಪಣ ಮತ್ತು ಧ್ವಜಾರೋಹಣ, ಆಮತ್ತು ದೇವರಿಗೆ ಗರುಡ ವಾಹನ, ಆ ದೇವರಿಗೆ ಮೆರವಣಿಗೆ ಮಾಡಿ ಮತ್ತು ರಾತ್ರಿ ವಾಪಸ್ ತಂದು ರಾತ್ರಿ ಶಯನ ಸೇವನೆ ಮಾಡ್ತೀವಿ. ಹಂಗೆ ಡೈಲಿ ಒಂದೊಂದು ವಾಹನ ಮೆರವಣಿಗೆ ಮಾಡಿ ದೇವರಿಗೆ ತಂದು ರೋಜು ಪೂಜೆ ಮಾಡೋದು, ಹವನ ಮಾಡೋದು, ತುಳಸಿ ಅರ್ಚನ, ಅಭಿಷೇಕ ಡೈಲಿ ಕಾರ್ಯಕ್ರಮಗಳು ಇರ್ತವೆ. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವದಾಗ ಪಾಲಿಸ್
ಪಾಲ್ಗೊಳ್ಬೇಕು.
ಬಂದು ಆಶೀರ್ವಾದ ತಗೋಬೇಕಂತ ನಾಡಿನ ಜನತೆಗೆ ಎಲ್ಲರಿಗೂ ವಿನಂತಿ. ಮತ್ತು ವಿಶೇಷ ಕಾರ್ಯಕ್ರಮ ಇಪ್ಪತ್ತೊಂಬತ್ತು ದೇವ್ರ ಕಲ್ಯಾಣೋತ್ಸವ ಇರ್ತವೆ, ಗ್ಯಾರ ಬಜೆದಿಂದ ಎರಡರ ತನಕ. ತಾವೆಲ್ಲರೂ ಬಂದು ಆ ಕಲ್ಯಾಣೋತ್ಸವ, ದೇವ್ರದ ಕಲ್ಯಾಣೋತ್ಸವ, ನಿತ್ಯ ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ, ದೇವ್ರಿಗೆ ನಿತ್ಯ ಕಲ್ಯಾಣೋತ್ಸವ ಆಗ್ತದೆ, ನಮ್ಮಂಗಲ್ಲ, ದೇವ್ರಿಗೆ ನಿತ್ಯ ಕಲ್ಯಾಣೋತ್ಸವ ಆಗ್ತದೆ. ಈ ಕಲ್ಯಾಣೋತ್ಸವದಾಗ ಬಂದು ತಾವೆಲ್ಲರೂ ಭಾಗಿಸಿ ಆಶೀರ್ವಾದ ವೆಂಕಟರಮಣ ತಗೋಬೇಕಂತ ವಿನಂತಿ. ಮತ್ತು ವಿಶೇಷ ಏನಂದ್ರೆ ಮೂರನೇ ತಾರೀಕು ಗಜವಾಹನ ಸಂಜೆಗೆ ವಿಜ ವಿರಾಜಮಾನ ಆಗ್ತಾರೆ. ಅವತ್ತು ದೇವರಿಗೆ ಹೊರಗೆ ತಂದು ಕುಂದಿರ್ಸಿ ಅವತ್ತು ಕಲ್ಚರಲ್ ಪ್ರೋಗ್ರಾಮ್ ಇರ್ತಾವೆ. ಅವತ್ತು ಭಜನ, ಭರತನಾಟ್ಯ ಮತ್ತು ರಾತ್ರಿ ಪೂರ ಬೆಳಗನ ದೇವರಿಗೆ ಒಂದೊಂದು ಕಾರ್ಯಕ್ರಮ ಇಟ್ಟು ನಾಲ್ಕನೇ ತಾರೀಕು ಮುಂಜಾನೆ ದೇವರು ಏಳುವರೆಗೆ ಹೊರಗೆ ಹೋಗ್ತಾರೆ. ಮೆರವಣಿದಾಗ ಉತ್ಸವ, ಮೇನ್ ಉತ್ಸವ ಅದ ಅವತ್ತು ಗಜವಾಹನ ಮುಂಜಾನೆ ಏಳರದಿಂದ ಚಾಲಾಗಿ ಸಾಯಂಕಾಲ ಎರಡರ ತಕ್ಕ ಮೆರವಣಿಗೆ ಆಗ್ತದೆ, ಮಧ್ಯಾಹ್ನ ಎರಡರ ತಕ್ಕ. ಮತ್ತು ನಂತರ ಮತ್ತು ಕುಸ್ತಿ ಇರ್ತದೆ, ನಾಲ್ಕರದಿಂದ ಕುಸ್ತಿ ಇದೆ. ಮತ್ತು ಮರುದಿವ್ಸ ಐದನೇ ತಾರೀಕು ಚಕ್ರಸ್ನಾನ, ಚಕ್ರಸ್ನಾನ ಮುಗಿಸಿ ತಂದು ಅವತ್ತಿಗೆ ಬ್ರಹ್ಮೋತ್ಸವ ಮುಹ ಮುಗಿ ಮುಕ್ತಾಯಿತು. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವ ಹ್ಯಾಂಗ ತಿರುಪತಿದಾಗ ನಡಿಲಕತ್ತವೋ ಅದೇ ತರಹ ಇಲ್ಲಿ ಭೀ ನಮ್ಮ ಭಾಗಕ್ಕೆ ತಿರುಪತಿ ಹಂಗೆ ಬ್ರಹ್ಮೋತ್ಸವ ಮಾಡೋದು ಸೂಗೂರು ವೆಂಕಟರಮಣ ಗುಡಿದಾಗೆ ಅದೇ. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವ ಆನಂದ ತಗೋಬೇಕಂತ ವಿಚ್ ವಿನಂತಿ.
ಯಾರ್ಯಾರು ಗೆಸ್ಟ್ ಬರ್ತಾರೇನ್ರಿ?
ಬರ್ತಿರ್ತಾರೆ, ಹೆಂಗೆ ಪ್ರತ್ಯೇಕ ಅಂತಿಲ್ಲ, ಯಾರು ದೇವರಿಗೆ ಆಶೀರ್ವಾದ ಸಲಕ್ ಬರ್ತಿರ್ತಾರೆ, ಎಲ್ಲರೂ ಬರ್ತಿರ್ತಾರೆ.
ಭಗವತೆ ವೆಂಕಟೇಶಾಯ.
Navratri महापर्व के मध्य में भगवान का यह पावन ब्रह्मोत्सव पर्व सत्ताईस सितंबर दो हज़ार पच्चीस से लेकर के और पाँच अक्टूबर दो हज़ार पच्चीस तक का यह पावन पर्व है। इसमें भगवान नित्य विविध वाहनों पर बैठ करके गर्भगृह से चल करके भगवान बाहर अपने स्वजन भक्तों को दर्शन देते हैं। सायंकाल में आकर के भगवान विश्राम करते हैं। नित्य दर्शन के बाद विशेष पर्व भगवान का कल्याणोत्सव। इसके बाद श्री हाथी रामजी मठ तिरुपता तिरुपति तिरुमला के अंतर्गत तिरुपति में भगवान का अश्व वाहन प्रसिद्ध है, गरुड़ वाहन, और सुगूर में भगवान का गज वाहन प्रसिद्ध है। रात्रि सायंकाल में भगवान कमठ के ऊपर गज के ऊपर विराजमान होकर के प्रातः काल भगवान गज के ऊपर विराजमान होकर के दर्शन के लिए निकलते हैं। सायंकाल के के समय भगवान आकर के विश्राम करते हैं और अगले दिन चक्र स्नान के बाद इस पर्व की पूर्णाहुति होगी।
ये ಮೆರವಣಿಗೆ कहाँ से कहाँ तक रहेंगे ये जुलूस?
जी, गांव में भगवान का जो मंदिर है, जगह पूरे पूरे गांव में भगवान जाकर के
जुलूस जुलूस जगह जगह नाम कौन सा?
ಪ್ರದಕ್ಷಿಣಾ ದೇವಸ್ಥಾನ
सुगूर की प्रदक्षिणा कर
ಇಲ್ರಿ ಊರದ ಸ್ಥಳ ಸ್ಥಳ ಪ್ರ
ಹಿಂದಿ
ಸುಗುರ. ಹಾಂ, ಹಿಂಗೆ ಹೇಳ್ರಿ.
सुगूर वेंकटेश्वर मंदिर से भगवान निकल करके संपूर्ण ग्राम की प्रदक्षिणा करके भगवान दर्शन देते हुए फिर गर्भगृह में आकर भगवान विराजमान हुए।
ಗಾಂವ್. ನನ್ನ ಹೆಸರು ಸಿದ್ಧಕೇಶ್ವರ ಅಂತೇಳಿ, ಸೂರ್ಕೆ ಶ್ರೀ ವೆಂಕಟೇಶ್ವರ ದೇವಸ್ಥಾನ, ತಾಲೂಕು ಕಾಳಗಿ, ಜಿಲ್ಲಾ ಕಲಬುರಗಿ. ಇದೇ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಿರತಕ್ಕಂಥ ದಸರಾ ನವರಾತ್ರಿ ಬ್ರಹ್ಮೋತ್ಸವ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇದೆ. ಆ ದಸರಾ ಕಾರ್ಯಕ್ರಮದಲ್ಲಿ ಮೊದಲನೇ ಇಪ್ಪತ್ತೇಳನೇ ತಾರೀಕು ಗರುಡ ವಾಹನ, ತದನಂತರ ಮುಂಜಾನೆ ಕಲ್ಪವೃಕ್ಷ ವಾಹನ ಐದನೇ ಇಪ್ಪತ್ತೆಂಟನೇ ತಾರೀಕು, ಮತ್ತು ಸಾಯಂಕಾಲ ಶೇಷವಾಹನ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ವಾಹನ ವಾಹನದ ಮೆರವಣಿಗೆ ಮುಖಾಂತರ ನಡೀತದೆ. ಕಲ್ಯಾಣೋತ್ಸವ, ವಿಶೇಷವಾಗಿ ಕಲ್ಯಾಣೋತ್ಸವ ನಡೀತದೆ, ಶ್ರೀನಿವಾಸ ಕಲ್ಯಾಣೋತ್ಸವ. ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳು ಆ ಶ್ರೀನಿವಾಸನ ಒಂದು ನಡೀತಕ್ಕಂಥ ಕಲ್ಯಾಣವನ್ನು ನೋಡಿ ಎಲ್ಲರೂ ಆನಂದ ಪಡಬೇಕು. ತದನಂತರ ದಿನಾಂಕ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು
ಈ ಕಲ್ಯಾಣೋತ್ಸವದಲ್ಲಿ ಏನೇನು ಕಾರ್ಯಕ್ರಮ ಇತ್ತು ಸ್ವಲ್ಪ ಅದ್ರ ಬಗ್ಗೆ ವಿವರಣೆ ಕೊಡ್ರಿ.
ಕಲ್ಯಾಣೋತ್ಸವದಲ್ಲಿ ದೇವರ ಏನು ವಿವಾಹವನ್ನು ನಡೀತದೆ. ಆ ವಿವಾಹದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ವಿಶೇಷವಾಗಿ ತಮ್ಮ ವಸ್ತ್ರಗಳನ್ನು ಉಟ್ಕೊಂಡು ಬರಬೇಕು. ಗಂಡ ಹೆಂಡತಿಗಳು ಕೂಡ್ತಾ ಕೂಡ್ತಕ್ಕಂಥ ಒಂದು ವಿವಾಹದಲ್ಲಿ ಗಂಡು ಹೆಣ್ಣಿನ ದೇವರ ತಂದೆ ತಾಯಿಯಾಗಿ ಬರ್ತಾರೆ, ತ ಮಾವ ಅತ್ತೆಯಾಗಿ ಕೂಡ ಬರ್ತಾರೆ. ಅದರಲ್ಲಿ ವಿಶೇಷವಾಗಿ ಏನಂತಂದರೆ, ಯಾರಿಗೆ ಲಗ್ನ ಆಗಿಲ್ಲ ಅಂಥವರು ಕೂಡ ಈ ಲಗ್ನದಲ್ಲಿ ಕೂತ್ಕೊಂಡ್ರೆ ಬರುವ ಸಮಯದಲ್ಲಿ ಲಗ್ನ ಶೀಘ್ರವಾಗಿ ಆಗ್ತದೆ ಅನ್ನೋ ಒಂದು ಭಾವ ಕೂಡ ವೆಂಕಟೇಶ್ವರ ಆಮ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಆ, ಮೂರು ಮೂರನೇ ತಾರೀಕು ಗಜವಾಹನವಿರ್ತದೆ. ಈ ರಾತ್ರಿ ಎಂಟು ಗಂಟೆಗೆ ಗಜವಾಹನ ವಿರಾಜಮಾನವಾಗ್ತದೆ. ಆ ಗಜವಾಹನ ವಿರಾಜಮಾನ ಆದ ನಂತರ ವಿಜಯವಾಡದಿಂದ ಭರತನಾಟ್ಯ ಕಾರ್ಯಕ್ರಮ ಹಾಗೂ ಇಲ್ಲಿಯ ಜಿಲ್ಲೆಯ ಹಾಸ್ಯ ಕಲಾವಿದರಿಂದ ಹಾಗೂ ಆ, ಸುಗುರ್ಕೆ ಗ್ರಾಮದಲ್ಲಿ ದಸರಾ ಕ್ರೀಡಾಕೂಟ ಅಂಥೇಳಿ ಶಾಲಾ ಮಕ್ಕಳನ್ನು ಆಟದಲ್ಲಿ ಪಾಲ್ಗೊಂಡು ಅಂಥರಲ್ಲಿ ವಿಜೇತರಾದವರನ್ನು ಗೌರವ ಸಂ ಸನ್ಮಾನವೂ ಕೂಡ ಆ ಕಾರ್ಯಕ್ರಮ ನಡೀತದೆ. ವಿಶೇಷವಾಗಿ ಭಜನಾ ಕಾರ್ಯಕ್ರಮವೂ ಇರ್ತದೆ. ಮುಂಜಾನೆ ಆರು ಗಂಟೆಗೆ ಗಜಾನನ ಒಂದು ವಿರಾಜಮಾನವಾದ ನಂತರ ಉತ್ಸವಕ್ಕೆ ತೆರಗಿ ತೆ- ತೆರಳಿ ಉತ್ತರಾಭಿಮುಖವಾಗಿ ತಿರುಗಿ ಮತ್ತೆ ದಕ್ಷಿಣಾಭಿಮುಖವಾಗಿ ಬಂದು ಮತ್ತೆ ವೆಂಕಟೇಶ್ವರ ಎರಡು ಗಂಟೆಗೆ ಅವತ್ತು ಮಧ್ಯಾಹ್ನ ಆ, ಗರ್ಭಗುಡಿಗೆ ಬರ್ತಾರೆ. ತದನಂತರ ಮೂರು ಗಂಟೆಗೆ ಕುಸ್ತಿಯ ಒಂದು ಆ, ಕಾರ್ಯಕ್ರಮವೂ ಇದೆ. ತದನಂತರ ಐದನೇ ತಾರೀಕು ಮು- ಮುಂಜಾನೆ ಆ, ಏಳು ಗಂಟೆಗೆ ಚಕ್ರಸ್ನಾನ. ಈ ಚಕ್ರಸ್ನಾನ ಅಂತಂದರೆ ಉತ್ಸವ ಮುಗಿದ ನಂತರ ಎಲ್ಲ ದೇವರನ್ನ ಕರ್ಕೊಂಡೋಗಿ ಪುಷ್ಕರಣಿಯಲ್ಲಿ ಆ, ಸ್ನಾನ ಮಾಡಿಸಿ ತದನಂತರ ಮತ್ತೆ ಗರ್ಭಗುಡಿಗೆ ಬಂದು ಅವತ್ತಿನ ದಿವಸ ಈ ನವರಾತ್ರಿ ಬ್ರಹ್ಮೋತ್ಸವ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಅದಕ್ಕಾಗಿ ನಾಡಿನ ಎಲ್ಲ ಜನರಿಗೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆ, ಇಂಥ ಒಂದು ಆ, ಆಶೀರ್ವಾದವನ್ನು ಪಡೆದು ಆನಂದಿಸಿ ತಾವೆಲ್ಲರೂ ಕೃತಾರ್ಥರಾಗಬೇಕು. ಮತ್ತು ಇಲ್ಲಿ ಆ, ಇಲ್ಲಿಂದ ತಿರುಪತಿಗೆ ಹೋಗಿ ನೋಡ್ಲಿಕ್ಕೆ ಆಗ್ಲಾರ್ದಂಥ ಒಂದು ಸ್ಥಳದಲ್ಲಿ ಇಲ್ಲೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯೇ ಕೂಡ ಇಲ್ಲಿಯೂ ಕೂಡ ಪ್ರಥಮ ಎರಡನೇ ತಿರುಪತಿ ಅಂತ ಹೆಸರು ಪ್ರಸಿ- ಪ್ರಸಿದ್ಧಿಯಾಗ್ಯದ. ಅದು ನಿಜವಾಗ್ಲೂ ಸತ್ಯವಾದ ಮಾತು. ಯಾಕಂದರೆ ಅದರ ಸಾಕ್ಷಿಗಾಗಿ ಏನಂತಂದ್ರೆ ಗುಡ್ಡದ ಮೇಲೆ ಇರ್ತಕ್ಕಂಥ ಕವಳಿಯೂ ಕೂಡ ತಮಗೆ ಮಾಧ್ಯಮದವರು ಕೂಡ ಎಲ್ಲ ತಿಳಿಸ್ಬೇಕು. ಆ ಯಾಕಂದರೆ ಬಿತ್ತಲಾರದಂತೆ ಬೆಳೀತಕ್ಕಂಥ ಕವಳಿ ಏನು ನಿರ್ದೇಶನ ಇದೆ ಅಂದರೆ ದೇವರು ಇಲ್ಲಿ ಇದ್ದಾನೆ ಅನ್ನೋ ಒಂದು ಸತ್ಯವಾದ ಮಾತು ಕೂಡ ಇಲ್ಲಿದೆ. ಅದಕ್ಕಾಗಿ ಈ ನಾಡಿನ ಸಮಸ್ತ ಜನತೆಗೆ ಬಂದು ಶ್ರೀ ವೆಂಕಟೇಶ್ವರನ ಆಶೀರ್ವಾದವನ್ನು ಪಡೆದು ತಾವೆಲ್ಲರೂ ಧನ್ಯರಾಗಬೇಕು, ಕೃತಾರ್ಥರಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ. ತಮ್ಮ ಮುಖಾಂತರ ಜನರಿಗೆ ಮುಟ್ಲಿ ಅನ್ನೋ ಒಂದು ವಿಚಾರ.